ಬೀದಿ ಬದಿ ಫುಡ್‌ಗಳಲ್ಲಿ ರಾಸಾಯನಿಕ ವಸ್ತು ಬಳಕೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೋಬಿ ಮಂಚೂರಿ, ಕಾಟನ್ ಕ್ಯಾಂಡಿ ಟೆಸ್ಟಿಂಗ್ಗೆ ಸ್ಯಾಂಪಲ್ ಅಂದರೆ ರಾಜ್ಯದಲ್ಲಿ ಆಹಾರ ಮತ್ತು ಸುರಕ್ಷತಾ ಇಲಾಖೆಯಿಂದ ರವಾನೆ ಮಾಡಲಾಗ್ತಾ ಇದೆ. ರಾಜ್ಯಾದ್ಯಂತ ಸಂಗ್ರಹಿಸಿರುವ ಆಹಾರಗಳ ಸ್ಯಾಂಪಲ್ಗಳ ಟೆಸ್ಟಿಂಗ್ ಅನ್ನ ಒಳಪಡಿಸಲಾಗುತ್ತೆ. ಹೋಟೆಲ್, ಬೀದಿ ಬದಿ ವ್ಯಾಪಾರಿಗಳು ರೆಡಿ ಮಾಡಿಟ್ಟಿರುವಂತಹ ಗೋಬಿ ಮಂಚೂರಿ ಸ್ಯಾಂಪಲ್ ಅನ್ನ ರವಾನೆ ಮಾಡಲಾಗಿದೆ. ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಸಂಗ್ರಹಿಸಿರುವಂತಹ ಸ್ಯಾಂಪಲ್ ಟೆಸ್ಟಿಂಗ್ಗೆ ಒಳಪಡುತ್ತೆ. ಗೋವಾದಲ್ಲಿ ಗೋಬಿ ಮಂಚೂರಿ ಮೇಲೆ ನಿಷೇಧವನ್ನು ಹೇರಲಾಗಿದೆ. ರಾಸಾಯನಿಕ ಬೆರಕೆ, ಅತಿಯಾದ ಕಲರ್ಗಳನ್ನ ಬಳಕೆ ಮಾಡಲಾಗ್ತಾ ಇದೆ ಅಂತೇಳಿ ನಿಷೇಧ ಹೇರಲಾಗಿದೆ. ಇನ್ನು ತಮಿಳುನಾಡಿನ ಸರ್ಕಾರಿ ಪ್ರಯೋಗಾಲಯದಲ್ಲಿ ನಡೆಸಲಾಗ್ತಾ ಇದೆ ಪರೀಕ್ಷೆಗಳಲ್ಲಿ. ಕಾಟನ್ ಕ್ಯಾಂಡಿಯಲ್ಲಿ ರೋಡಮೈನ್ ಬಿ ಕ್ಯಾನ್ಸರ್ ಕಾರಕ ಅಂಶ ಇರೋದು ದೃಢಪಟ್ಟಿದೆ. ಹೀಗಾಗಿ ಕರ್ನಾಟಕದಲ್ಲಿಯೂ ಕೂಡ ಸ್ಯಾಂಪಲ್ ಸಂಗ್ರಹವನ್ನ ಮಾಡಲಾಗ್ತಾ ಇದೆ. 10 ದಿನದ ಬಳಿಕ ಇದರ ರಿಸಲ್ಟ್ ಬರುತ್ತೆ. ಬಂದ ಬಳಿಕ ಹಾನಿಕಾರಕ ಅಂಶ ಇದ್ರೆ ಕರ್ನಾಟಕದಲ್ಲಿಯೂ ಕೂಡ ಬ್ಯಾನ್ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗುತ್ತೆ. ಸೊ ಹಾಗಾಗಿ ಈಗ ಎಲ್ಲರ ಚಿತ್ತ ಇದರತ್ತ ಅಂತ ಹೇಳ್ಬೋದು. ಮಕ್ಕಳಿಗೆ ಕಲರ್ ಕಲರ್ ಕ್ಯಾಂಡಿ ಕೊಡುವಂತಹ ಮುನ್ನ ಎಚ್ಚರಿಕೆಯನ್ನು ವಹಿಸಲೇಬೇಕಾಗತ್ತೆ. ಯಾಕಂತಂದ್ರೆ ಇದರಲ್ಲಿ ರಾಸಾಯನಿಕ ಅಂಶಗಳನ್ನ ಮಿಕ್ಸ್ ಮಾಡ್ತಾರೆ ಅನ್ನೋದು. ಸೊ ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಟೆಸ್ಟಿಂಗಿಗೂ ಕೂಡ ಈಗಾಗಲೇ ಕಳಿಸಲಾಗಿದೆ. ಸೊ ಇದರ ಜೊತೆ ಜೊತೆಗೆ ಒಂದಷ್ಟು ಬೀದಿ ಬದಿ ಫುಡ್ಗಳನ್ನು ಕೂಡ ಕಳಿಸಲಾಗಿದೆ. ಅಂದರೆ ಗೋಬಿ ಮಂಚೂರಿ ಆಗಿರ್ಬೋದು, ಬೇರೆ ಬೇರೆ ಪದಾರ್ಥಗಳೇನು ಬಾಯಿ ಚಪ್ಪರಿಸಿ ತಿಂತಾರೆ ಜನ, ಅಂತಹ ಒಂದು ವಸ್ತುಗಳನ್ನು ಕೂಡ ಅಂದರೆ ಫುಡ್ಗಳನ್ನು ಕೂಡ ಕಳಿಸಲಾಗಿದೆ ಸ್ಯಾಂಪಲ್ಗೆ. 10 ದಿನಗಳ ನಂತರ ಇದರ ರಿಸಲ್ಟ್ ಏನಾಗುತ್ತೆ ಅನ್ನೋದು ತಿಳಿದು ಬರಲಿದೆ. ಬೀದಿ ಬದಿ ಫುಡ್‌ಗಳಲ್ಲಿ ರಾಸಾಯನಿಕ ವಸ್ತುಗಳನ್ನು ಬಳಕೆ ಮಾಡಲಾಗ್ತಾ ಇದೆ ಅನ್ನೋ ಆರೋಪ ಏನು ಕೇಳಿ ಬಂದಿದೆ. ಇದೇ ನಿಟ್ಟಿನಲ್ಲಿ ಅದರಲ್ಲಿ ಗೋಬಿ ಮಂಚೂರಿ ಆಗಿರ್ಬೋದು, ಕಾಟನ್ ಕ್ಯಾಂಡಿಯನ್ನ ಟೆಸ್ಟ್ಗೆ ಅಂತ ಕಳುಹಿಸಲಾಗಿದೆ. ಟೆಸ್ಟ್ ಮಾಡೋ ಸಂದರ್ಭದಲ್ಲಿ ಇದರಲ್ಲಿ ಏನಾದರೂ ರಾಸಾಯನಿಕ ಅಂಶಗಳು ಕಂಡು ಬಂದರೆ ಕಾಟನ್ ಕ್ಯಾಂಡಿ ಮತ್ತು ಗೋಬಿ ಮಂಚೂರಿ ಎರಡನ್ನೂ ಕೂಡ ರಾಜ್ಯದಲ್ಲಿ ಬ್ಯಾನ್ ಮಾಡುವಂತಹ ನಿರೀಕ್ಷೆ ಇದೆ. ಯಾಕಂತಂದರೆ ಈಗಾಗಲೇ ಗೋವಾದಲ್ಲಿ ಗೋಬಿ ಮಂಚೂರಿ ಮೇಲೆ ನಿಷೇಧವನ್ನು ಹೇರಲಾಗಿದೆ. ರಾಸಾಯನಿಕ ಬೆರಕೆ ಮಾಡ್ತಾರೆ, ಅತಿಯಾದ ಕಲರ್ ಬಳಕೆಯನ್ನು ಮಾಡ್ತಾರೆ ಅಂತೇಳಿ ನಿಷೇಧವನ್ನು ಹೇರಲಾಗಿದೆ. ಇನ್ನು ತಮಿಳುನಾಡಿನ ಸರ್ಕಾರಿ ಪ್ರಯೋಗಾಲಯದಲ್ಲಿ ನಡೆಸಲಾದಂತಹ ಪರೀಕ್ಷೆಗಳಲ್ಲಿ ಕಾಟನ್ ಕ್ಯಾಂಡಿಯಲ್ಲಿ ರೋಡಮೈನ್ ಬಿ ಕ್ಯಾನ್ಸರ್ ಕಾರಕ ಅಂಶ ದೃಢಪಟ್ಟಿದೆ. ಹೀಗಾಗಿ ಕರ್ನಾಟಕದಲ್ಲೂ ಕೂಡ ಬೇರೆ ಬೇರೆ ಕಡೆಗಳಲ್ಲಿ ಕಾಟನ್ ಕ್ಯಾಂಡಿ, ಗೋಬಿ ಮಂಚೂರಿ ಎರಡನ್ನೂ ಕೂಡ ಕಲೆಕ್ಟ್ ಮಾಡಿ, ಫುಡ್ ಸ್ಯಾಂಪಲ್ಸನ್ನು ಕಲೆಕ್ಟ್ ಮಾಡಿ ಟೆಸ್ಟ್ಗೆ ಅಂತ ಕಳುಹಿಸಲಾಗಿದೆ. 10 ದಿನಗಳ ಬಳಿಕ ಇದರ ಸತ್ಯಾಸತ್ಯತೆ ಏನು, ಕರ್ನಾಟಕದಲ್ಲಿ ಎಷ್ಟರ ಮಟ್ಟಿಗೆ ರಾಸಾಯನಿಕಗಳನ್ನು ಬಳಸಿದ್ದಾರಾ ಇಲ್ಲವಾ ಅನ್ನೋದು ಗೊತ್ತಾಗತ್ತೆ. ಅದರ ಮೇಲೆ ನಿಷೇಧ ಹೇರಬೇಕಾ ಬೇಡವಾ ಅನ್ನೋ ತೀರ್ಮಾನಕ್ಕೆ ಬರಲಾಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.